ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Kannada master YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಜೀವನದಲ್ಲಿ ಹೆಸರಿಗೆ ತುಂಬಾ ದೊಡ್ಡದಾಗಿರುವ ಮಹತ್ವ ಇರುತ್ತದೆ. A to Z ಹೆಸರಿನ ವ್ಯಕ್ತಿಗಳು ತಮ್ಮಲ್ಲಿ ಭಿನ್ನವಾದ ವಿಶೇಷತೆಗಳನ್ನು ಹೊಂದಿರುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರ ಅವರ ಜೀವನದಲ್ಲಿ ಹೆಚ್ಚಿನ ಪ್ರಭಾವವನ್ನು ಹಾಕುತ್ತದೆ. ಇಲ್ಲಿ ನಾವು ನಿಮಗೆ ಡಿ ಹೆಸರಿನ ವ್ಯಕ್ತಿಗಳು ಯಾವ ರೀತಿ ಇರ್ತಾರಂತ ಹೇಳ್ತೀವಿ. ಜೀವನದ ವಿಭಿನ್ನವಾದ ಕ್ಷಣಗಳು ಅಂದರೆ ಡಿ ಹೆಸರಿನ ಜನರು ಪ್ರೀತಿಯ ವಿಷಯದಲ್ಲಿ ಹೇಗಿರ್ತಾರೆ, ಅಥವಾ ಡಿ ಹೆಸರಿನ ಜನರ ರಾಶಿ ಯಾವುದಿರುತ್ತೆ, ಅಥವಾ ಡಿ ಹೆಸರಿನ ಜನರು ಅಭ್ಯಾಸದಲ್ಲಿ ಹೇಗಿರ್ತಾರೆ, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹೆಸರಿನ ಮೊದಲ ಅಕ್ಷರದಿಂದ ವ್ಯಕ್ತಿಯ ಬಗ್ಗೆ ಹಲವಾರು ವಿಷಯಗಳು ಗೊತ್ತಾಗುತ್ತವೆ. ಹಾಗಾದರೆ ಬನ್ನಿ ಡಿ ಹೆಸರಿನ ವ್ಯಕ್ತಿಗಳ ಸ್ವಭಾವವನ್ನು ತಿಳಿದುಕೊಳ್ಳೋಣ. ಆದರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಹಾಗೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಎಲ್ಲಕ್ಕಿಂತ ಮೊದಲು ಡಿ ಹೆಸರಿನ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತದೆ ಅಂತ ತಿಳಿದುಕೊಳ್ಳೋಣ. ನಿಮಗೂ ಸಹ ನಿಮ್ಮ ರಾಶಿಯ ಬಗ್ಗೆ ತಿಳಿದುಕೊಳ್ಳಲು ಇಷ್ಟ ಇದ್ದರೆ ನಿಮ್ಮ ರಾಶಿ ಯಾವುದಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಡಿ ಹೆಸರಿನ ವ್ಯಕ್ತಿಗಳ ಸ್ವಭಾವದ ಬಗ್ಗೆ ನೋಡೋದಾದರೆ ಇವರ ಸ್ವಭಾವ ತುಂಬಾ ಮುಗ್ಧವಾಗಿರುತ್ತೆ. ಇವರು ತಮ್ಮ ರೊಮ್ಯಾಂಟಿಕ್ ಲೈಫ್ ಬಗ್ಗೆನೂ ಭಿನ್ನವಾದ ವಿಚಾರಗಳನ್ನು ಹೊಂದಿರ್ತಾರೆ. ಇಂಥ ಜನರ ಜೀವನದಲ್ಲಿ ಯಾವಾಗ ಹೊಸ ವ್ಯಕ್ತಿಗಳು ಬರುತ್ತಾರೋ ಅವರಿಗೋಸ್ಕರ ಇವರು ತಮ್ಮ ಹೆಚ್ಚಿನ ಉತ್ಸಾಹವನ್ನು ತೋರಿಸುತ್ತಾರೆ. ಇವರು ಬೇರೆಯವರ ಬಗ್ಗೆ ಕಾಳಜಿಯನ್ನು ಸಹ ಮಾಡ್ತಾರೆ. ಡಿ ಹೆಸರಿನ ಜನರ ರಾಶಿ ಯಾವುದು? ನಮ್ಮ ಜ್ಯೋತಿಷಾಸ್ತ್ರದಲ್ಲಿ 12 ರಾಶಿಗಳಿವೆ. ನಮ್ಮ ಹೆಸರಿನ ಮೊದಲ ಅಕ್ಷರ ನಾವು ಯಾವ ರಾಶಿಗೆ ಸಂಬಂಧಪಟ್ಟಿದ್ದೇವೆ ಅನ್ನೋ ವಿಷಯವನ್ನು ತಿಳಿಸುತ್ತದೆ. ಎಲ್ಲ ರಾಶಿಗಳಲ್ಲಿ ಭಿನ್ನ ಭಿನ್ನವಾದ ಸ್ವಭಾವ ಮತ್ತು ಪ್ರಭಾವಗಳು ಇರುತ್ತವೆ. ಹಲವಾರು ಜನರಿಗೆ ರಾಶಿಯ ಅನುಸಾರವಾಗಿ ಹೆಸರನ್ನು ಇಟ್ಟಿರೋದಿಲ್ಲ. ಆದರೂ ಸಹ ಯಾವ ಹೆಸರಿನಿಂದ ಅವರನ್ನು ಕರೆಯುತ್ತಾರೋ ಆ ಹೆಸರಿಗೆ ಸಂಬಂಧಪಟ್ಟಂಥ ರಾಶಿಯ ಪ್ರಭಾವ ಅವರ ಮೇಲೆ ಖಂಡಿತವಾಗಿ ಬೀಳುತ್ತದೆ. ಇವುಗಳ ಅನುಸಾರವಾಗಿ ಎಲ್ಲ ಗ್ರಹ ಮತ್ತು ನಕ್ಷತ್ರಗಳು ನಮ್ಮ ಜೀವನದ ಮೇಲೆ ತಮ್ಮ ಪ್ರಭಾವವನ್ನು ಹಾಕುತ್ತವೆ. ಯಾಕಂದರೆ ಇಂಗ್ಲಿಷ್ ಶಬ್ದದಿಂದ ಹೆಸರಿನ ಮೊದಲ ಅಕ್ಷರದ ಮೂಲಕ, ಧ್ವನಿಯ ಮೂಲಕ ಸರಿಯಾಗಿ ಕಂಡುಹಿಡಿಯಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ನಾವು ನಿಮಗೆ ಪೂರ್ತಿಯಾಗಿರುವ ಲಿಸ್ಟನ್ನು ಡೀಟೇಲ್ ಆಗಿ ಕೊಡ್ತಾ ಇದ್ದೀವಿ. ಇದನ್ನು ನೀವು ಗಮನವಿಟ್ಟು ನೋಡಿರಿ. ನಿಮ್ಮ ರಾಶಿಯ ಬಗ್ಗೆ ತಿಳಿದುಕೊಳ್ಳಲು ಇದು ನಿಮಗೆ ಹೆಚ್ಚಾಗಿ ಸಹಾಯ ಮಾಡುತ್ತದೆ. ಇಲ್ಲಿ ವಿಭಿನ್ನವಾದ ಅಕ್ಷರಗಳಿಂದ ಯಾವ ಯಾವ ರಾಶಿಗಳು ಆಗುತ್ತವೆ ಅನ್ನೋದನ್ನು ನೋಡಿರಿ. ಇಲ್ಲಿ ಡಿ ಹೆಸರಿನ ರಾಶಿ ಯಾವುದಂತ ನಿಮಗೆ ತಿಳಿಯುತ್ತದೆ.
ಹಾಗಾದರೆ ಬನ್ನಿ, ಡಿ ಹೆಸರಿನ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರುತ್ತದೆ ಅಂತ ತಿಳಿದುಕೊಳ್ಳೋಣ. ಡಿ ಹೆಸರಿನಿಂದ ಶುರುವಾಗುವಂಥ ಹುಡುಗ ಅಥವಾ ಹುಡುಗಿ ತಮ್ಮ ಕೆಲಸ ಆಗಲಿ ಜನರ ಮುಂದೆ ನಿಯತ್ತಿನಿಂದ ಇರುತ್ತಾರೆ. ತಮ್ಮ ವಿಷಯಗಳಲ್ಲಿ ಅವರು ಯಾವತ್ತಿಗೂ ರಾಜಿ ಮಾಡಿಕೊಳ್ಳೋದಿಲ್ಲ. ಇವರು ಸುಂದರ ಮತ್ತು ಆಕರ್ಷಕವಾಗಿ ಕಾಣಲು ಮೇಕಪ್ ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಇವರು ತುಂಬಾ ನ್ಯಾಚುರಲ್ ಆಗಿ ಸುಂದರವಾಗಿಯೇ ಇರ್ತಾರೆ. ಇವರ ವ್ಯಕ್ತಿತ್ವ ಅಂತೂ ತುಂಬಾ ಆಕರ್ಷಕವಾಗಿರುತ್ತೆ. ಇವರು ಕೇವಲ ನೋಡಲು ಮಾತ್ರವಲ್ಲ, ಹೃದಯದಿಂದ ಕೂಡ ತುಂಬ ಒಳ್ಳೆಯವರಾಗಿರ್ತಾರೆ. ಇನ್ನು ಇವರ ಬುದ್ಧಿಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ವ್ಯಕ್ತಿಯ ಹೆಸರು ಡಿ ಅಕ್ಷರದಿಂದ ಶುರುವಾಗುತ್ತದೆಯೋ ಅವರ ಮೇಲೆ ತಾಯಿ ಲಕ್ಷ್ಮೀದೇವಿ ಮತ್ತು ತಾಯಿ ಸರಸ್ವತಿ ದೇವಿ ಇಬ್ಬರ ಕೃಪೆ ಕೂಡ ಇರುತ್ತದೆ. ಹಾಗಾಗಿ ಈ ಜನರು ಬುದ್ಧಿವಂತರು, ಶ್ರೀಮಂತರು ಆಗಿರುತ್ತಾರೆ. ಡಿ ಹೆಸರಿನ ಜನರಿಂದ ನೀವು ಏನೆಲ್ಲ ಅಪೇಕ್ಷಿಸಬಹುದು? ಡಿ ಹೆಸರಿನ ಜನರು ತಮ್ಮ ಮನಸ್ಸಿಗೆ ತಿಳಿದಂತೆ ಮಾಡುತ್ತಾರೆ. ಇವರು ಬೇರೆಯವರ ಮಾತುಗಳನ್ನು ಹೆಚ್ಚಾಗಿ ಕೇಳುವುದಿಲ್ಲ. ಬೇರೆಯವರ ಮಾತುಗಳ ಮೇಲೆ ಗಮನ ಹರಿಸೋದು ಅಂದರೆ ಇವರಿಗೆ ಇಷ್ಟ ಆಗೋದಿಲ್ಲ. ಇವರು ತಮ್ಮ ಮನಸ್ಸಿನ ಮಾತುಗಳನ್ನು ಮಾತ್ರ ಕೇಳುತ್ತಾರೆ. ಒಂದು ವೇಳೆ ಯಾವುದಾದ್ರೂ ಕಾರ್ಯವನ್ನು ಮಾಡಲು ಮುಂದಾದರೆ ಆ ಕಾರ್ಯವನ್ನು ಇವರು ಸಂಪೂರ್ಣವಾಗಿ ಮಾಡಿಯೇ ತೀರುತ್ತಾರೆ. ಇನ್ನು ಡಿ ಹೆಸರಿನ ಜನರು ತಮ್ಮ ಸಾಹಸದ ಪರಿಚಯವನ್ನು ಹೇಗೆ ಕೊಡುತ್ತಾರೆ? ಇನ್ನೊಬ್ಬರಿಗೆ ಸಹಾಯ ಮಾಡಲು ಯಾವತ್ತಿಗೂ ಇವರು ಮುಂದೆ ಇರ್ತಾರೆ. ಇಲ್ಲಿ ಮುಂದೆ ಇರುವಂಥ ಜನರು ಶತ್ರುಗಳೇ ಇರಲಿ ಅಥವಾ ಮಿತ್ರರೇ ಇರಲಿ, ಸಹಾಯ ಮಾಡಲು ಇವರು ಮುಂದೆ ಇರ್ತಾರೆ. ಇವರಲ್ಲಿ ಹಠದ ಸ್ವಭಾವ ಇರುತ್ತದೆ. ಹಠದಲ್ಲಿ ಬಂದು ಇವರು ತುಂಬ ಶ್ರಮ ಪಡುತ್ತಾರೆ. ಇದೇ ಶಕ್ತಿಯ ಮೇಲೆ ಇವರು ತಮ್ಮ ಗುರಿಯನ್ನು ತಲುಪುತ್ತಾರೆ. ಇನ್ನು ಡಿ ಹೆಸರಿನ ಜನರ ಲವ್ ಲೈಫ್ ಹೇಗಿರುತ್ತದೆ? ಡಿ ಹೆಸರಿನ ಜನರು ಪ್ರೀತಿಯ ವಿಷಯದಲ್ಲಿ ಹೇಗಿರುತ್ತಾರೆ? ಡಿ ಅಕ್ಷರದಿಂದ ಹೆಸರು ಪ್ರಾರಂಭ ಆಗುವಂಥ ಜನರು ಪ್ರೀತಿಯ ವಿಷಯದಲ್ಲಿ ತುಂಬ ಹಠವಾದಿಗಳು ಆಗಿರ್ತಾರೆ. ಯಾರು ಇವರಿಗೆ ಇಷ್ಟ ಆಗಿರ್ತಾರೋ ಅವರನ್ನು ಪಡೆದುಕೊಳ್ಳಲು ಅಥವಾ ಸಂಬಂಧವನ್ನು ಬೆಳೆಸಲು ತಮ್ಮ ಪ್ರಯತ್ನವನ್ನು ಬಿಡೋದಿಲ್ಲ. ಸಂಬಂಧಗಳ ವಿಷಯದಲ್ಲಿ ಇವರ ಮೇಲೆ ನಂಬಿಕೆ ಇಡದೇ ಇರುವುದು ಮೂರ್ಖತನ ಆಗುತ್ತದೆ. ಇವರ ಜೀವನದಲ್ಲಿ ಪ್ರೀತಿಯಾಗಲಿ, ಕುಟುಂಬದ ವಿಷಯಗಳಲ್ಲಿ ಇವರ ಮಹತ್ವ ತುಂಬ ದೊಡ್ಡದಾಗಿದೆ. ಇದೇ ಒಂದು ಕಾರಣದಿಂದಾಗಿ ಇವರ ಒಳಗಡೆ ಪ್ರೀತಿಯ ಜೊತೆಗೆ ಸ್ವಾರ್ಥದ ಭಾವನೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಡಿ ಹೆಸರಿನ ಜನರ ಯಶಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಜನರು ಎಲ್ಲ ವಿಷಯಗಳನ್ನು ತಮ್ಮ ಮೂಲಕ ಮಾಡಲು ಇಷ್ಟಪಡ್ತಾರೆ. ಬೇರೆಯವರು ಇವರ ಕೆಲಸದಲ್ಲಿ ಅಡ್ಡಿಯಾದರೆ ಅದನ್ನು ಇವರು ಸಹಿಸಿಕೊಳ್ಳೋದಿಲ್ಲ. ಇವರು ತಮ್ಮ ಯಶಸ್ಸನ್ನು ಬೇರೆಯವರಿಗೆ ಶೇರ್ ಮಾಡಲು ಇಷ್ಟಪಡೋದಿಲ್ಲ. ಹಾಗಾಗಿ ಯಾರ ಸಹಾಯ ಇಲ್ಲದೆ ಕೆಲಸ ಮಾಡಲು ಇವರು ಇಷ್ಟಪಡ್ತಾರೆ. ಇನ್ನು ಡಿ ಹೆಸರಿನ ಜನರ ವಿಶೇಷತೆ ಏನು ಅಂತ ತಿಳಿದುಕೊಳ್ಳೋಣ. ಡಿ ಅಕ್ಷರದಿಂದ ಪ್ರಾರಂಭ ಆಗುವಂಥ ಹೆಸರಿನ ವ್ಯಕ್ತಿ ತುಂಬ ಶ್ರಮ ಪಡುವಂಥವರು, ಬುದ್ಧಿವಂತರು ಆಗಿರ್ತಾರೆ. ಇವರು ಯಾವುದೇ ಕೆಲಸ ಕಾರ್ಯಗಳನ್ನು ತುಂಬಾ ಶ್ರಮಪಟ್ಟು ಕಠಿಣವಾಗಿ ಮಾಡುತ್ತಾರೆ. ಇವರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತುಂಬ ಸುಲಭವಾಗಿ ಯಶಸ್ಸು ಸಿಗುತ್ತದೆ. ತಮ್ಮ ಗುರಿಯನ್ನು ತಲುಪುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾರೆ. ಇವರು ಯಾವುದೇ ಪರಿಸ್ಥಿತಿಗಳನ್ನು ಸುಲಭವಾಗಿ ಪರಿಹಾರ ಮಾಡ್ತಾರೆ. ಜೀವನದಲ್ಲಿ ಹಲವಾರು ಕ್ಷೇತ್ರಗಳಿಗೆ ಸೇರುತ್ತಾರೆ. ಇವರು ತಮ್ಮ ಐಡಿಯಾಗಳನ್ನು ಈಸಿಯಾಗಿ ಬಳಸಿಕೊಳ್ಳುತ್ತಾರೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.